Hello everyone, welcome to Food Crush Meghu Vlogs. ನಾನು ನಿಮ್ಮ ಮೇಘ್ನ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಸ್ಪೆಷಲಾಗಿ ಕ್ಯಾಪ್ಸಿಕಮ್ ಪನ್ನೀರ್ ರೈಸ್ನ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಇದನ್ನು ಲಂಚ್ ಬಾಕ್ಸಿಗೆ, ಮಾರ್ನಿಂಗ್ ಟಿಫನ್ನಿಗೆ ಸಹನೂ ಮಾಡ್ಬೋದು. ಹೆಚ್ಚಾಗಿ ಏನು ತರಕಾರಿ ಬೇಡ, ಕ್ಯಾಪ್ಸಿಕಮ್ ಒಂದು ಚಿಲ್ಲಿ ಒಂದಿದ್ದರೆ ಸಾಕು, ತರಕಾರಿನೇ ಇಲ್ಲ ಇದಕ್ಕೆ ಹೆಚ್ಚಾಗಿ. ಬೇಗನೆ ಮಾಡ್ಬೋದು. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಒಂದು ಪ್ಯಾನಲ್ಲಿ ಎರಡು ಸ್ಪೂನ್ ಉದ್ದಿನಬೇಳೆ. ನಾನು ಅಡುಗೆ ರೆಸಿಪೀಸ್ ಎಲ್ಲ ತೋರಿಸೋದು ಆಲ್ಮೋಸ್ಟ್ ಫೋರ್ ಮೆಂಬರ್ಸಿಗೆ ತೋರಿಸಿರ್ತೀನಿ ನಾನು. ನಾನು ಯೂಶ್ವಲಿ ರೆಸಿಪೀಸ್ ಮಾಡೋದೆಲ್ಲ. ಎರಡು ಸ್ಪೂನು ಕಡಲೆಬೇಳೆ, ಒಂದು ಮೂರು ಸ್ಪೂನ್ ಆಗೋಷ್ಟು ಧನಿಯಾ. ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಮಾಡಬೇಕು. ಲೋ ಫ್ಲೇಮಲ್ಲಿ ಮಾಡಿ, ಇಲ್ಲಾಂದರೆ ಸೀದ್ ಬಿಡುತ್ತೆಲ್ಲ. ಒಂದು ಐದು ಒಣಮೆಣಸಿನ್ಕಾಯಿ, ಒಂದು ಮೂರು ಸ್ಪೂನ್ ಆಗೋಷ್ಟು ಶೇಂಗಾ ಬೀಜ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಧನಿಯಾ ಎಲ್ಲ ಫ್ಲೇವರ್ ತುಂಬ ಚೆನ್ನಾಗಿ ಘಮ ಘಮ ಅನ್ನತ್ತೆ ರೋಸ್ಟ್ ಆದಷ್ಟು. ಒಂದೆರಡು ಎಸಳು ಕರಿಬೇವು, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ತಣ್ಣಗಾಗೋದಕ್ಕೆ ಪಕ್ಕದಲ್ಲಿಡಿ. ಈಗ ಒಂದು ಸಣ್ಣ ಪ್ಯಾನಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಐವತ್ತು ಗ್ರಾಮ್ ಆಗೋಷ್ಟು ಪನ್ನೀರನ್ನ ಸಣ್ಣದಾಗಿ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ಹಾಕಿ, ಒಂದು ಅರ್ಧ ಸ್ಪೂನು ಅರಿಶಿನ, ಒಂದು ಕಾಲು ಸ್ಪೂನು ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಅದನ್ನು ಮಾಗಾಡಿಸಿ ಎಲ್ಲ ಪನ್ನೀರನ್ನ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಪನ್ನೀರ್ನೆಲ್ಲ ಮಾಗಾಡಿಸಿ. ಅರಿಶಿನ, ಖಾರ ಪುಡಿ, ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೊಳತ್ಬೇಕು. ಹಾಗೆಲ್ಲ ಕಡೆಗೂ ಚೆನ್ನಾಗಿ ಕಲಿಸ್ಬಿಟ್ಟು ಮಾಗಾಡಿಸಿ. ಈಗ ಒಂದು ಪ್ಯಾನಲ್ಲಿ ಒಂದು ಏಳೆಂಟು ಸ್ಪೂನ್ ಎಣ್ಣೆ, ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಎಸಳು ಕರಿಬೇವು ಹಾಕಿ, ಒಂದು ಮೂರು ಹಸಿಮೆಣಸಿನ್ಕಾಯಿ ಖಾರ ನೋಡ್ಕೊಂಡ್ಬಿಟ್ಟು ಹಾಕಿ. ಈಗ ಕ್ಯಾಪ್ಸಿಕಮ್ ಹಾಕಬೇಕು. ನೀವು ಕ್ಯೂಬ್ಸ್ ಥರನಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಉದ್ದಕ್ಕಾದರೂ ಕಟ್ ಮಾಡ್ಕೊಳ್ಳಿ ಕ್ಯಾಪ್ಸಿಕಮ್ನ. ನಾನು ಕ್ಯೂಬ್ಸ್ ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ನ. ಕ್ಯಾಪ್ಸಿಕಮ್ನ ಎಣ್ಣೆಯಲ್ಲಿ ಚೆನ್ನಾಗಿ ಮಾಗಾಡಿಸಿ. ಕ್ಯಾಪ್ಸಿಕಮ್ಮು ಚೆನ್ನಾಗಿ ಬೇಯಬೇಕದು. ಈಗ ಒಂದು ಅದಕ್ಕೆ ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪಾಕಿ. ನಾವು ಆಲ್ರೆಡಿ ರೈಸಿಗೆ ಹಾಕಿರ್ತೀವಿ, ನೋಡ್ಕೊಂಡ್ಬಿಟ್ಟು ಹಾಕಿ ಉಪ್ಪನ್ನ. ಚೆನ್ನಾಗಿ ಬೇಯಬೇಕು ಕ್ಯಾಪ್ಸಿಕಮ್ಮು. ಇವಾಗ ಕ್ಯಾಪ್ಸಿಕಮ್ ಚೆನ್ನಾಗಿ ಬೇಯೋಷ್ಟೊತ್ತಿಗೆ ಡ್ರೈ ರೋಸ್ಟ್ ಮಾಡಿರೋದನ್ನ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಇದು ಚೆನ್ನಾಗಿ ಬೇಯಬೇಕಲ್ವ, ಟೈಮ್ ತೊಗೊಳುತ್ತೆ. ಅಷ್ಟೊತ್ತಿಗೆ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಮಿಕ್ಸಿ ಮಾಡಿದ್ದೀನಿ ಆಲ್ರೆಡಿ. ನೋಡಿ, ಈ ಪೌಡರ್ನ ಇದಕ್ಕೆ ಹಾಕಬೇಕು. ನೀವು ಮಾರ್ನಿಂಗು ಕ್ಯಾಪ್ಸಿಕಂ ರೈಸ್ ಮಾಡ್ತೀನಿ ಅಂದರೆ ಮುಂಚೆನೇ ಇದನ್ನು ಪುಡಿ ಮಾಡಿ ಇಟ್ಕೋಬೋದು. ಈ ಪೌಡರ್ನ ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ಮಾರ್ನಿಂಗ್ ಬೇಗನೆ ಕ್ವಿಕ್ಕಾಗಿ ಮಾಡ್ಬೋದು ಕ್ಯಾಪ್ಸಿಕಮ್ ರೈಸ್ನ. ಇದೊಂಥರ ಸ್ಪೈಸಿ ಆಗಿರೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಕ್ಯಾಪ್ಸಿಕಮ್ ರೈಸು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಪನ್ನೀರೆಲ್ಲ ಆಪ್ಷನಲ್ಲು, ನಿಮಗೆ ಪನ್ನೀರ್ ಇಷ್ಟ ಇದ್ದರೆ ಪನ್ನೀರನ್ನ ಹಾಕ್ಕೋಬೋದು. ನಮ್ಮ ಮನೇಲೆಲ್ಲ ಪನ್ನೀರನ್ನ ತುಂಬ ಇಷ್ಟಪಡ್ತಾರೆ. ಸೊ ನಾನು ಹಾಗಾಗಿ ಪನ್ನೀರನ್ನ ಜಾಸ್ತಿ ಯೂಸ್ ಮಾಡಿರ್ತೀನಿ. ನಾನು ಹೋಮ್ ಮೇಡ್ ಪನ್ನೀರನ್ನೇ ಮಾಡಿರ್ತೀನಿ, ಔಟ್ಸೈಡ್ ತರ್ಸೋದು ಕಡಿಮೆ ಪನ್ನೀರನ್ನ. ಲಾಸ್ಟಿಗೆ ಇದನ್ನು ಪನ್ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ಇನ್ನೊಂದು ಸಲ ಮಾಗಾಡಿಸಿ ಗ್ಯಾಸ್ ಆಫ್ ಮಾಡಿ. ಇವಾಗ ರೈಸ್ ರೆಡಿಯಾಗಿದೆ. ನಾನು ಆಗಲೇ ಇಟ್ಟಿದ್ದೆ ರೈಸ್ ಕುಕ್ಕರಿಗೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಒಗ್ಗರಣೆ ಚೆನ್ನಾಗಿ ಕಲಿಸ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ರೈಸಿಗೆ ಒಗ್ಗರಣೆ ಕಲಿಸ್ತಾ ಇದ್ದರೆ ತುಂಬ ಸ್ಪೈಸಿ, ಹಾಗೆ ಎಲ್ಲ ಫ್ಲೇವರು, ಧನಿಯಾ ಆಗಲಿ, ಡ್ರೈ ರೋಸ್ಟ್ ಮಾಡಿರೋದ್ರಿಂದ ಪೌಡ್ರದ್ದೆಲ್ಲ ಫುಲ್ ಘಮ ಘಮ ಅನ್ನುತ್ತೆ. ಎಲ್ಲ ಕಡೆ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಕ್ಯಾಪ್ಸಿಕಮ್ ಪನ್ನೀರ್ ರೈಸ್ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನೀವೇ ನೋಡಿದ್ರಲ್ಲ, ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಕ್ಯಾಪ್ಸಿಕಮ್ ಪನ್ನೀರ್ ರೈಸ್ನ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. Thank you all.